ಬಿಗ್ ಬಾಸ್ ಮನೆಗೆ ಮರಳಿ ಮಲ್ಲಮ್ಮ.
ಹೋಗಿಲ್ಲಿ ಮಾತಾಡ್ಸಕ್ಲ.
ಏನು ಬ್ಯೂಟಿಫುಲ್ ಆಗ್ಬಿಟ್ಟಿದ್ಯಾ?
ತರ ಇದಿಲ್ಲ.
ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಟ್ಟ ಮಲ್ಲಮ್ಮ, ಗಿಲ್ಲಿಯನ್ನು ಅಪ್ಪಿಕೊಂಡ ಮಲ್ಲಮ್ಮ, ಧ್ರುವಂತ್ನನ್ನು ಒಪ್ಪಿಕೊಳ್ಳದ ಮಲ್ಲಮ್ಮ. ಈಗಾಗಲೇ ಇಲ್ಲಿವರೆಗೂ ಕಿಚ್ಚನ ಪಂಚಾಯಿತಿ ವೀಕ್ ಡಿಸ್ಕಸ್ಸು ಎಲ್ಲ ಏನೇನೋ ನಡೀತು. ಆದರೆ ಇವತ್ತಿಂದ, ಇವತ್ತು ಸೋಮವಾರ ಹನ್ನೆರಡನೇ ತಾರೀಕಿಂದ ನೆಕ್ಸ್ಟು ಹದಿನೇಳು ಹದಿನೆಂಟಕ್ಕೆ ಫೈನಲ್ ಇರೋದ್ರಿಂದ ನೆಕ್ಸ್ಟು ಶನಿವಾರ ಭಾನುವಾರ ಕಂಟ್ಲು ಪ್ರತಿ ದಿನ ಏನೇನು ಆಗುತ್ತೆ ಅನ್ನೋದು ಗೊತ್ತಾಗಲ್ಲ. ಯಾಕಂದರೆ ಈಗ ಆಲ್ರೆಡಿ ಫೈನಲ್ ಕಂಟೆಸ್ಟೆಂಟ್ ಆಗಿ ಆರು ಜನ ಆಯ್ಕೆ ಆಗಿದ್ದಾರೆ. ಆರು ಜನ ಅಂತ ನಿಮ್ಗೆ ಎಲ್ರಿಗೂ ಯಾರ್ಯಾರು ಅಂತ ಗೊತ್ತು. ಆರು ಜನ ಪ್ಲಸ್ ಒಬ್ಬರು ರಘು ಅವರು. ಈಗ ಆಲ್ರೆಡಿ ಡೈರೆಕ್ಟಾಗಿ ಸೆಲೆಕ್ಟ್ ಆಗಿರುವಂಥವ್ರು ಧನುಷು, ಧ್ರುವಂತು, ರಕ್ಷಿತಾ, ಕಾವ್ಯ ಮತ್ತೆ ಅಶ್ವಿನಿ. ಇವರಿಷ್ಟು ಜನ ಆರು ಜನ ಸೆಲೆಕ್ಟ್ ಆಗಿದ್ದಾರೆ. ಪ್ಲಸ್ ಒಬ್ಬರು ರಘು ಅವರು ಸೆಲೆಕ್ಟ್ ಆಗಿಲ್ಲ, ಬಟ್ ಅಡಿಷ್ನಲ್ ಆಗಿ ಉಳ್ಕೊಂಡಿದ್ದಾರೆ. ಆದರೆ ಸುದೀಪ್ ಅವರು ಹೇಳಿದ್ದಾರೆ, ಈ ಮಧ್ಯದಲ್ಲಿ ಮಿಡ್ ವಿಕೆಟ್ ಆಗಿ ಮಿಡ್ ಯಾವಾಗಾದ್ರೂ ಕೂಡ ರಾತ್ರಿ ಬೆಳಿಗ್ಗೆ ಯಾವಾಗಾದ್ರೂ ಯಾರು ಒಬ್ರು ಹೋಗ್ಬೋದು, ಇಬ್ರು ಹೋಗ್ಬೋದು, ಗೊತ್ತಿಲ್ಲ. ಆದರೆ ಸುದೀಪ್ ಅವರು ಇನ್ ಯಾವ್ದಕ್ಕೂ ಬರೋದಿಲ್ಲ. ಯಾಕಂದ್ರೆ ಇನ್ನು ಇರೋದೇ ಇನ್ನೊಂದು ವಾರ. ಅವ್ರು ಏನೇ ಏನ್ ಬಂದ್ರು ಶನಿವಾರ ಭಾನುವಾರನೇ ಬರೋದವರು. ಆದ್ರೆ ಮೊದ್ಲಿನ ತರ ಕಿಚನ್ ಪಂಚಾಯತಿ, ನ್ಯಾಯ ನೀತಿ ಇವೇನು ಇರೋದಿಲ್ಲ. ಆದ್ರೆ ಈ ಪ್ರತಿ ದಿನ ಈ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಕಂಟ ಏನೇನ್ ನಡೀತೆ ಅಂತ ಗೊತ್ತಾಗಲ್ಲ. ಕ್ಯೂರಿಯಾಸಿಟಿ ಸಖತ್ತಾಗಿರುತ್ತೆ. ಆದ್ರೆ ಇವತ್ತು ಸೋಮವಾರ ಮನೆ ಒಳಗಡೆಗೆ ವಾಪಸ್ ಹೋಗಿದಂತ ಉತ್ತರ ಕರ್ನಾಟಕದ ಮಲ್ಲಮ್ಮ ಒಂದು ಸಂಚಲನವನ್ನೇ ಮೂಡಿಸಿ ತಾಯಿತನವನ್ನ, ತಾಯಿ ಪ್ರೀತಿಯನ್ನ ತೋರಿಸಿದಂತ ಒಂದು ಮಲ್ಲಮ್ಮ ಮತ್ತೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ರೀ ಎಂಟ್ರಿ ಕೊಡ್ತಿದ್ದಂಗೆ ಒಬ್ಬರಿಗೆ ಖುಷಿ, ಒಬ್ಬರಿಗೆ ದುಃಖ ಆಗ್ತಾ ಇದೆ, ಒಬ್ರಿಗೆಲ್ಲ ಇಬ್ರಿಗೆ ದುಃಖ ಆಗ್ತಾ ಇದೆ. ಏನಾಗ್ತಿದೆ ಅಂತಂದ್ರೆ ಈ ಪ್ರೋಮೋದಲ್ಲಿ ಏನ್ ತೋರಿಸಿದ್ದಾರೆ ಅಂತಂದ್ರೆ, ಬಿಗ್ ಬಾಸ್ ಮನೆ ಒಳಗಡೆ ಬರ್ತಿದ್ದಂಗೆನೆ ಒಂದ್ ಸೌಂಡ್ ಬರುತ್ತೆ, ಆಗ ಎಲ್ರು ಓಡೋಗ್ತಾರೆ. ಮೊದಲಿಗೆ ಅಶ್ವಿನಿ ಓಡೋಗಿ ಮಲ್ಲಮ್ಮನ್ನ ಗಟ್ಟಿ ಅಪ್ಕೊಬಿಡ್ತಾರೆ. ಮಲ್ಲಮ್ಮನ ಅಪ್ಕೊಂಡಾದ ತಕ್ಷಣನೇ ಅಲ್ಲಿಂದ ಎಲ್ರು ಓಡ್ ಬರ್ತಾರೆ. ಆದ್ರೆ ಗಿಲ್ಲಿ ಒಂದ್ ಕಡೆ ಎಲ್ಲೋ ಏನೋ ಕಿಚನ್ ಏನೋ ಮಾಡ್ತಿರ್ತಾನೆ. ಎಲ್ರು ಜೊತೆಲಿ ಬರ್ತಿರ್ಬೇಕಾದ್ರೆ ಮನೆ ಒಳಗಡೆಗೆ ಮಲ್ಲಮ್ಮ ಮಾತಾಡಿಸ್ತಾರೆ, ಏನ್ ಗಿಲ್ಲಿ ಮಾತಾಡ್ಸಲ್ವಾ ಅಂತ. ಮಾತಾಡ್ಸಲ್ಲ ಅಂದ್ರೆ, ಓ ಏನ್ ಮಲ್ಲಮ್ಮ ಅಂದ್ರೆ ಗಿಲ್ಲಿ ಗೊತ್ತಿರ್ಲಿ ಯಾರು ಬಂದಿರು ಅಂತ ಏನೋ ಎಪಿಸೋಡ್ ನೋಡ್ದಾಗ ಗೊತ್ತಾಗುತ್ತೆ ರಾತ್ರಿಗೆ. ಆಗ ಬಂದ ತಕ್ಷಣ ಏನ್ ಫುಲ್ ನಿಂದೆ ಅವ, ಏ ನಂದೇ ಎಲ್ಲ ಫುಲ್ ಹೊರಗಡೆ ಒಳಗಡೆ ಎಲ್ಲ ಫುಲ್ ಅವ ಅಂತ ಮಲ್ಲಮ್ಮ ಹೇಳ್ತಾಳೆ. ಅಂದ್ರೆ ಗಿಲ್ಲಿನ ಓಡ್ ಬಂದು ಎಲ್ರು ಹೋಗಿ ಗಿಲ್ಲಿನ ಅಪ್ಕೊಂಡ್ರೆ, ಸಾರಿ ಎಲ್ರು ಹೋಗಿ ಮಲ್ಲಮ್ಮನ ಅಪ್ಕೊಂಡ್ರೆ, ಆದ್ರೆ ಮಲ್ಲಮ್ಮ ಮಾತ್ರ ಗಿಲ್ಲಿನ ಓಡ್ ಬಂದು ಅಪ್ಕೋತಾಳೆ. ಯಾಕೆಂದ್ರೆ ಗಿಲ್ಲಿ ಮತ್ತೆ ಮಲ್ಲಮ್ಮ ನಡುವೆ ಅಂಥದ್ದೇನು ಕಾಂಟ್ರವರ್ಸಿ ಆ ಥರದ್ದೇನು ಇಲ್ಲ. ಆಕೆ ಹೇಗಿರ್ತಿದ್ಲು ಗಿಲ್ಲಿ ತರನೇ ಇರ್ತಿದ್ಲು. ಹಂಗಾಗಿ ಗಿಲ್ಲಿನ ತಾನಾಗಿ ಹೋಗಿ ಏನ್ ಮಾತಾಡ್ಸಲ್ವ ಗಿಲ್ಲಿ ಅಂದಾಗ ಗಿಲ್ಲಿ ಚೆನ್ನಾಗಿ ಮಾತಾಡಿಸಿ ಇಬ್ರು ಒಪ್ಕೊಂಡ್ರು. ಆದ್ರೆ ಧ್ರುವಂತು ನಿಜವಾದ ನಾಟಕ ಇನ್ನೂ ಬಿಟ್ಟಿಲ್ಲ, ಫೈನಲ್ ಸೆಲೆಕ್ಟ್ ಆಗಿರೋ ಕೂಡ ಬಿಟ್ಟಿಲ್ಲ. ಅಂದ್ರೆ ಸ್ಟಾರ್ಟಿಂಗು ಧ್ರುವಂತು ತಾಯಿ ತರ ಚೆನ್ನಾಗಿ ಮಲ್ಲಮ್ಮನಿದ್ದಾಗ ಭಾರಿ ಒಳ್ಳೆ ಒಂಥರ ಸ್ಟಾರ್ಟಿಂಗ್ ಇದ್ದೇ ಇದ್ರು. ಹಂಗಿದ್ದಂತ ಧ್ರುವಂತು ಮಲ್ಲಮ್ಮ ಹೋಗ್ತಿದ್ದಂಗೆ ಆ ಟೈಮಲ್ಲಿ ಕೂಡ ರಕ್ಷಿತನ ಕೂಡ ತಂಗಿ ತರ ಚೆನ್ನಾಗಿ ನೋಡ್ಕೊತಿದ್ದಂತ ಧ್ರುವಂತು ಅವಾಗ ತಾಯಿ ತರ ಎಮ್ಮ ಬುದ್ಧಿ ಹೇಳ್ತಿದ್ರು, ಎಲ್ಲ ಚೆನ್ನಾಗಿ ನೋಡ್ಕೊತಿದ್ರು. ಮಲ್ಲಮ್ಮ ಹೊರಗಡೆ ಹೋಗ್ತಿದ್ದಂಗೆ ಇಂದ್ರಿ ಒಂದ್ ರೀತಿ ಯಾವ ಮುಂಗುಸಿ ತರ ಆಗ್ಬಿಟ್ಟಾರ ರಕ್ಷಿತಾ ಮತ್ತೆ ಧ್ರುವಂತು. ಧ್ರುವ ರಕ್ಷಿತಗಿಂತ ಧ್ರುವಂತೆ ಮಲ್ಲಮ್ಮ ಹೋಗ್ತಿದ್ದಂಗೆ ರಕ್ಷಿತನ ಡೈಲಿ ಟಾರ್ಗೆಟ್ ಮಾಡುವಂಥದ್ದು, ಅವಳಿಗೆ ಮಾತಾಡುವಂಥದ್ದು, ಕನ್ನಡ ಭಾಷೆ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡುವಂಥದ್ದು, ಇವಳು ಡ್ರಾಮಾ ಮಾಡ್ತಾಳೆ ಅಂತ ಸಿಕ್ಕಾಬಟ್ಟೆ ಓವರ್ ಮಾಡ್ತಿದ್ದ. ಆದ್ರೆ ಮಲ್ಲಮ್ಮ ಹೋದ್ಮೇಲೆ ಮಲ್ಲಮ್ಮನ ಬಗ್ಗೆ ಒಂದಷ್ಟು ನೆಗೆಟಿವ್ ಕೂಡ ಮಾತಾಡಿದ್ದ. ಆದ್ರೆ ಈಗ ಮನೆ ಒಳಗಡೆ ಬಂದ ತಕ್ಷಣ ಎಂಥ ಡ್ರಾಮಾ ಮಾಡ್ತಾರ್ರಿ, ಅಬ್ಬಬ್ಬಬ್ಬ. ಇವರೆಲ್ಲ ಸಿನಿಮಾ ಸೀರಿಯಲ್ ಡ್ರಾಮಾ ಮಾಡೋದೆಲ್ಲ ಈ ನಿಜ ಜೀವನದ ಒಂದು ಆಟ ಅಂತ ಹೇಳಿ ಒಂದು ಮ ವ್ಯಕ್ತಿಗತದ ಆಟ ಅಂತ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ರು, ಅದು ಫೈನಲ್ ಸೆಲೆಕ್ಟ್ ಆಗಿದ್ರು ಇವರು ಇನ್ನೂ ಡ್ರಾಮಾ ಮಾಡ್ತಾರಲ್ಲ. ಏನಂತಾನೆ ಧ್ರುವಂತ್ ಅಂತಂದ್ರೆ, ಮಲ್ಲಮ್ಮ ನೀನ್ ಹೋದ್ಮೇಲೆ ನನ್ಗೆ ಯಾರು ಕೂಡ ಸೂಕ್ತವಾದಂತ ವ್ಯಕ್ತಿ ಸಿಕ್ಲಿಲ್ಲ, ನಾನು ಒಬ್ನೇ ಒಂಟಿ ಆಗ್ಬಿಟ್ಟಿದ್ದಿ. ಹೌದಪ್ಪ, ಒಂಟಿ ಆಗ್ಬಿಟ್ಟಿದ್ದೆ ನೀನು, ಒಂಟಿ ಆಗಿದ್ದೆ ಏನು ಮಾಡೋಕ್ಕಾಗಲ್ಲ. ಮಲ್ಲಮ್ಮ ಹೋದ್ಮೇಲೆ ಮಲ್ಲಮ್ಮನ ತರ ಯಾರೂ ಸಿಕ್ಲೇ ಇಲ್ಲ, ನಾನು ಒಬ್ನೇ ಒಂಟಿಯಾಗಿದ್ದೀನಿ ಅಂತ ಈ ಪ್ರೋಮೋದಲ್ಲಿ ಧ್ರುವಂತ್ ಹೇಳ್ತಾನಲ್ಲ. ಅಲ್ಲ, ಮಲ್ಲಮ್ಮ ಇದ್ದಾಗ ನಿನ್ ವ್ಯಕ್ತಿತ್ವ ಹೇಗಿತ್ತು, ಯಾವ ತರ ಇದ್ದೆ, ಮಲ್ಲಮ್ಮ ಹೋದ ತಕ್ಷಣ ನಾನೇ ಒಂಥರ ರಾಮ್ ರಾಜ್ಯಕ್ಕೆ ರಾವಣ ಅನ್ನೋ ತರ ನೀನು ಆಡ್ಕೊಂಡು ಇಲ್ಲಿವರೆಗೆ ಬಂದಿರೋದೇ ಹೆಚ್ಚು. ಬಟ್ ನೀನಂತೂ ಫೈನಲ್ ಸೆಲೆಕ್ಟ್ ಆಗಲ್ಲ ಬಿಡು, ಆ ತರ ಇದೆ. ಜನ ಹೇಳ್ತಾ ಇರೋದು, ನನ್ನ ಮಾತಲ್ಲಪ್ಪ ಇದು, ಜನ ಒಳಗೆ ಹೊರಗಡೆ ಹೇಳ್ತಾ ಇರೋದು, ನಿಮ್ ಒಳಗಡೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ಒಳಗಡೆ ಬಂದ ತಕ್ಷಣ ಮತ್ತೆ ಅದೇ ಪ್ರೀತಿ ಬಂದ್ಬಿಡ್ತಾ, ಅಥವಾ ಮಲ್ಲಮ್ಮನ್ ನೋಡಿದ ತಕ್ಷಣನೇ ಆ ಒಂದ್ ಕಡೆ ಆ ಧ್ರುವಂತ್ಗೆ ತಾಯಿ ಪ್ರೀತಿ ಸ್ವಲ್ಪ ಆ, ತುಂಬಾ ನೆನಪಾಗ್ತಿದೆ ಅನ್ಸುತ್ತೆ. ಯಾಕಂದ್ರೆ ಆ, ರಕ್ಷಿತಾ ಅವ್ರ ತಾಯಿ ಬಂದ ತಕ್ಷಣನೇ ಎಷ್ಟೇ ರಕ್ಷಿತಾ ಧ್ರುವಂತ್ ಎಷ್ಟೇ ಕಿತ್ತಾಡಿದ್ರು ಬೈದಾಡಿದ್ರು ಏನೇ ಆಗಿದ್ರು ಕೂಡ ರಕ್ಷಿತಾ ಅವ್ರ ತಾಯಿಗೆ ಅಡ್ಡಡ್ಡ ಬಿದ್ದು ನಮಸ್ಕಾರ ಮಾಡ್ದ. ಆಮೇಲೆ ಜೊತೆಗೆ ಆ ಗಿಲ್ಲಿ ಅವರ ತಾಯಿ ಗಿಲ್ಲಿಗೆ ಸ್ನಾನ ಮಾಡಿಸಿದಾಗ ಇಂಥ ಒಂದು ಮೆಮೊರಬಲ್ ಮೂಮೆಂಟ್ ನೋಡೋದಕ್ಕೆ ನಾನು ತುಂಬಾ ದಿವಸದಿಂದ ಕಾಯ್ತಿದ್ದಿ ಅಂತ ಹೇಳ್ದೆ. ನಿಜವಾಗ್ಲೂ ಕೂಡ ಅದು ತಾಯಿತನದ ಒಂದು ಪ್ರೀತಿ. ಅವನ್ ಎಂಥ ಕೆಟ್ಟವನೇ ಆಗ್ಲಿ, ಕೊಲೆಗಾರನೇ ಆಗ್ಲಿ, ಎಂಥ ಟೆರರಿಸ್ಟೇ ಆಗ್ಲಿ, ಆದ್ರೆ ಅವನೊಳಗಡೆ ಒಂದು ಹೃದಯ ಅನ್ನೋದು ಇದ್ದೇ ಇರುತ್ತೆ. ಅವನಿಗೆ ಸಮಾಜದಿಂದ ಆದಂಥ ಅನ್ಯಾಯ ಅಥವಾ ಮಿಸ್ಟೇಕ್ ಆಗ ಆದಂಥ ಅನ್ಯಾಯಗಳಿಂದ ಅವ್ರ ಆ ಥರ ಆಗಿರ್ಬೋದು. ಯಾರು ಕೂಡ ಕೆಟ್ಟವರಲ್ಲ, ಪರಿಸ್ಥಿತಿ ಅಥವಾ ಬೇರೆಯವ್ರು ನಡ್ಕೊಳ್ಳೋ ಮನಸ್ಥಿತಿಯಿಂದ ಈ ಥರ ಆಗ್ಬೋದು. ಆದ್ರೆ ಧ್ರುವಂತ್ ಬೇರೆ ಥರ ಎಲ್ಲಾದು ಕೆಟ್ಟದು, ಅವ್ನ ನಡವಳಿಕೆ ಸರಿ ಇಲ್ಲದೆ ಇದ್ರು ತಾಯಿತನದ ಪ್ರೀತಿ ಅಂತಂದಾಗ ಸ್ವಲ್ಪ ಬಗ್ಬಿಡ್ತಾನೆ, ಬಾಗ್ಬಿಡ್ತಾನೆ. ಇದಂತೂ ಓಕೆ ಆಯ್ತು. ಆಮೇಲೆ ಜೊತೆಗೆ ಇದನ್ನು ಮುಂದುವರೆದು ಇನ್ನೊಂದು ಏನ್ ಮಾತಾಡ್ತಾರೆ ಅಂದ್ರೆ, ಮಲ್ಲಮ್ಮ ಮೊದಲ ತರ ಇಲ್ಲ, ಮಲ್ಲಮ್ಮ ಮೊದಲ ತರ ಇಲ್ಲ, ಬದಲಾಗವ್ರಲ್ಲ ಅಂತ ಈ ಯಾರು ಈ ಅಶ್ವಿನಿ ಅವರು ಮತ್ತೆ ಈ ಧ್ರುವಂತ್ ಇಬ್ರು ಒಂದು ರೂಮಲ್ಲಿ, ಅವ್ರು ಮಲ್ಕೊಳ್ಳೋ ರೂಮಲ್ಲಿ ಮಾತಾಡ್ತಾರೆ ಇಬ್ರು ಕೂಡ. ಅಂದ್ರೆ ಅಲ್ಲಪ್ಪ ಧ್ರುವಂತ್, ನೀನು ಮಲ್ಲಮ್ಮ ಇದ್ದಾಗ ಹೆಂಗಿದ್ದೆ, ಮಲ್ಲಮ್ಮ ಹೋದ್ಮೇಲೆ ಮಲ್ಲಮ್ಮನ ಬಗ್ಗೆ ಯಾವ ತರ ನೆಗೆಟಿವ್ ಥಾಟ್ಸ್ ಎಲ್ಲ ಮಾಡ್ತಿದ್ದೆ ನೀನು, ಆಮೇಲೆ ಮಲ್ಲಮ್ಮ ಇದ್ದಾಗ ರಕ್ಷಿತನ ಯಾವ ತರ ನೋಡ್ಕೊತಿದ್ದೆ, ಮಲ್ಲಮ್ಮನ ಒಂದ್ ರೀತಿ ಮೆಚ್ಚುಕೋಸ್ಕರ ನೀನು ರಕ್ಷಿತನ ತುಂಬಾ ತಂಗಿ ತರ ನೋಡ್ಕೊತಿದ್ದೆ ಏನೋ ಗೊತ್ತಿಲ್ಲ, ಮಲ್ಲಮ್ಮ ಹೊರಗಡೆ ಹೋದ ತಕ್ಷಣ ನೀನ್ ಇದ್ದಕ್ಕಿದ್ದಂಗೆ ರಕ್ಷಿತನ ಯಾವ ತರ ಎಲ್ಲ ನೋಡ್ದೆ, ಯಾವ ತರ ಮಾಡ್ದೆ ಅಂತ ನಿನಗ್ ಗೊತ್ತಿಲ್ಲದೆ ಹೊರಗಡೆ ಕೂ ನೋಡಿರ್ತಾರಲ್ಲ ಮಲ್ಲಮ್ಮ, ಹೊರಗಡೆ ಬಂದು ನಿನ್ನ ಆಟ ಕ್ವಾಟ್ಲೆಗಳೆಲ್ಲ ನೋಡಿರ್ತಾರಲ್ಲ, ಹಂಗಾಗಿ ನಿನ್ನ ಒಂದು ದುಷ್ಟಾಂತಗಳೆಲ್ಲ ನೋಡಿರ್ತಾರಲ್ಲ, ನೀನ್ ಮಾ ಗಿಲ್ಲಿಗ್ ಮಾಡ್ತಾ ಇರುವಂತದ್ದು ನೀನೇ ನಾನು ಒಂಥರ ಅಂತ ವಿಲನ್ನೇ ಕೂಡ ನಾನು ಟಾರ್ಗೆಟ್, ನಾನು ಬಿಗ್ ಬಾಸ್ ಒಂದ್ಸರಿ ವಿಲನ್ ಆಗಿ ಒಂದ್ ವಾರ ಚೇಂಜ್ ಆದಾಗ ನಾನು ಬಿಗ್ ಬಾಸ್ನೇ ಕರ್ಕೊಬತ್ತೀನಿ ಅಂತ ಏನು ಆಟಕ್ಕೆ ನಿಂತು ಲಾಸ್ಟಿಗೆ ಸೋತೆ ನೀನು ಅಂತವನ್ನೆಲ್ಲ ನೋಡಿರೋ ಮತ್ತು ಗಿಲ್ಲಿಗೆ ಟಾರ್ಗೆಟ್ ಮಾಡ್ಕೊಂಡು ಇಡೀ ಕರ್ನಾಟಕ ಜನತೆ ಬೈತಿದ್ರು ಕೂಡ ನೀನು ಓವರ್ ಮಾಡ್ತಿದ್ದನ್ನ ನೋಡಿರ್ತಾರೆ ಯಾರು, ಈ ಮಲ್ಲಮ್ಮ. ಹಂಗಾಗಿ ದುಷ್ಟು ಸವಾಸ ಬೇಡ ಬೇಡ ಅಂತ ಏನೋ ಪಾಪ ಆಕೆ ನಿಮ್ ಜೊತೆ ಬೆರೀದೇ ಇರ್ಬೋದು. ಇವತ್ತು ಬಂದಿದ್ದಾರೆ, ಒಂದೇ ದಿನಕ್ಕೆ ಯಾಕೆ ಹಂಗ ಅನ್ಕೋಬೇಕು, ಏನಕ್ಕೆ ಬಂದಿದ್ದಾರೆ, ಯಾವ ಕಾರಣಕ್ಕೆ ಬಂದಿದ್ದಾರೆ ಅದು ಯೋಚನೆ ಮಾಡ್ತಾ ಇಲ್ಲ. ಈಗ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸ್ಬೇಕು ಅಂತಂದ್ರೆ ಸುಮ್ ಸುಮ್ಮನೆ ಕಳ್ಸಿರಲ್ಲ, ಸುಮ್ ಸುಮ್ಮನೆ ಕಳ್ಸಿರಲ್ಲ. ಒಂದ್ ವಾರ ಇರ್ತಾರೆ, ಎರಡು ದಿನ ಇರ್ತಾರೆ, ಅಥವಾ ಕಂಟೆಸ್ಟೆಂಟ್ ಆಗಿರ್ತಾರೋ, ಹೊರಗಡೆದ ಯಾರು ಕೂಡ ಹೇಳುವಂಗಿಲ್ಲ. ಆದ್ರೆ ಹೊರಗಡೆದ ಎಲ್ಲವನ್ನ ನೋಡ್ಕೊಂಡ್ ಬಂದಿರುವಂತ ಮಲ್ಲಮ್ಮ ಯಾರ ಜೊತೆಗೆ ಬೆರೀತಾಳೆ, ಯಾರನ್ನ ಪ್ರೀತಿಸ್ತಾಳೆ, ಇಲ್ಲೇ ತಿಳ್ಕೊಬೇಕಲ್ಲ. ಯಾರು ಅದು ಒಂದ್ ಸೆನ್ಸೇ ಗೊತ್ತಾಗ್ತಾ ಇಲ್ಲ. ಈ ಸೆನ್ಸ್ ಅರ್ಥ ಆಗ್ತಾ ಇರೋದು ಯಾರಿಗೆ ಅಂದ್ರೆ ಗಿಲ್ಲಿಗೆ. ಇದಕ್ಕೆ ಬಿಗ್ ಬಾಸ್ನ ಕಿಚ್ಚ ಸುದೀಪ್ ಅವ್ರು ಹೇಳ್ತಾ ಇರೋದು ಏನಂದ್ರೆ, ನಿಜವಾಗ್ಲೂ ಬಿಗ್ ಬಾಸ್ನ ಅರ್ಥ ಮಾಡ್ಕೊಂಡವರು ಗಿಲ್ಲಿ ಒಬ್ನೇ ಅಂತ. ಯಾಕಂದ್ರೆ ಬಂದವ್ರೆಲ್ರು ಕೂಡ ಗಿಲ್ಲಿನ ಇಷ್ಟಪಡ್ತಾರೆ, ಇವ್ರು ಕೆಲವ್ರಿಗೆ ಬುದ್ಧಿ ಹೇಳ್ತಾರೆ ಅಂದ್ರೆ ಅರ್ಥ ಮಾಡ್ಕೋಬೇಕು ಹೊರಗಡೆ ನಮ್ಮ ಬಗ್ಗೆ ಏನ್ ತಾಟ ಹೋಗ್ತಿದೆ ಅನ್ನೋದು. ಒಂದ್ ಸ್ವಲ್ಪನೂ ಸೆನ್ಸ್ ಇಲ್ದೇ ಈ ತರ ಹಿಂಗ್ ನಡ್ಕೊತಾ ಇದಾರಲ್ಲ ಇವ್ರು. ಹಂಗಾಗಿ ಇದು ಏನು ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಹಂಗಾಗಿ ಈ ಗಿ- ಮಲ್ಲಮ್ಮ ಬದಲಾವಣೆ ಆಗಿದೆ, ಬದಲಾವಣೆ ಆಗ್ಲೇಬೇಕು ನಿಜವಾಗ್ಲೂ ಕೂಡ. ಆಮೇಲೆ ಮತ್ತೆ ಮಲ್ಲಮ್ಮ ಈ ಒಂದು ಕೊಟ್ಟು ತೋರಿಸಿರುವಂತ ಒಂದು ಪ್ರೋಮೋದಲ್ಲಿ ಮಲ್ಲಮ್ಮನ್ಗೆ ಒಂದು ಸ್ವಿಮ್ಮಿಂಗ್ ಪೂಲ್ ಹತ್ರ ಕೂರಿಸಿ ಬಟ್ಟೆ ಮೇಲೆ ನೀರ್ ಹಾಕಿ ಇದು ಮಾಡ್ತಿದ್ದಾರೆ. ಇದು ಇದೇನು ಅಂತ ಗೊತ್ತಿಲ್ಲ, ಗೇಮಾ ಅಥವಾ ಮನೆ ಒಳಗಡೆ ಕರ್ಕೋಬೇಕು ಅಂತಂದ್ರೆ ಕೆಲವು ಕಡೆ ಸೂತ್ಕ ಗೀತ್ಕ ಅಂತ ತುಮ್- ಕೆಲವು ಕಡೆ ಮೈಲ್ಗೆ ಸೂತ್ಗೆ ಅಂದಾಗ ಅವ್ರಿಗೆ ನೀರು ಬಟ್ಟೆ ಮೇಲೆ ನೀರುದು ಮನೆ ಒಳಗೆ ಕರ್ಕೋತಾರೆ, ಆ ಥರದ್ದು ಏನಾದ್ರು ನಡೀತಿದ್ಯಾ ಅಥವಾ ಗೇಮಾ ಅಥವಾ ಮಲ್ಲಮ್ಮ ಇನ್ನೂ ವಾರ ಪೂರ್ತಿ ಇಲ್ಲೇ ಇರ್ತಾಳ ಏನು ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಕೂಡ ಪ್ರೋಮೋ ಅಂತೂ ಸಖತ್ತಾಗಿ ಬಂದಿದೆ. ಪ್ರೋಮೋದಲ್ಲಿ ಮಲ್ಲಮ್ಮ ಬಂದಿರೋದು ಒಂದು ಟ್ವಿಸ್ಟೇ ಇದು. ಯಾಕಂದ್ರೆ ಹೊರಗಡೆ ಹೋಗಿರೋರು ಮತ್ತೆ ಹೊರಗಡೆ ಬಂದ್ರೆ ಇದು ಏನಂತ ಗೊತ್ತಾಗ್ತಿಲ್ಲ. ಬಿಗ್ ಬಾಸ್ನ ಕೆಲವೊಂದೊಂದು ನಡವಳಿಕೆಗಳು ಇಷ್ಟ ಆಗದೆ ಇದ್ರು ಬಿಗ್ ಬಾಸ್ ಈ ಒಂದು ಸೀಸನ್ ಅಲ್ಲಿ ತರ್ತಿರುವಂತ ಬದಲಾವಣೆಗಳು ಸಖತ್ತಾಗಿದೆ. ನಿಜವಾಗ್ಲೂ ಕೂಡ ಕ್ಯೂರಿಯಾಸಿಟಿ ಇದೆ, ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡದ ರೀತಿ ಮಾಡ್ತಿದ್ದಾರೆ. ಅದು ಬಿಗ್ ಬಾಸ್ ಟೀಮ್ನ ನಾವು ನಿಜವಾಗ್ಲೂ ಕೂಡ ಹೊಗಳ್ಬೇಕು. ಹಂಗಾಗಿ ಜೊತೆಗೆ ಮಲ್ಲಮ್ಮ ವಾಪಸ್ ಬಂದಿರೋದಂತೂ ಸಖತ್ತಾಗಿದೆ. ಅದರಲ್ಲೂ ಗಿಲ್ಲಿನ ಸಿಕ್ಕಾಬಟ್ಟೆ ಇಷ್ಟಪಟ್ಲು ಮಲ್ಲಮ್ಮ. ಇನ್ನು ಏನೇನಾಗುತ್ತೆ ನಿಜವಾಗ್ಲೂ ಕೂಡ ನಮಗೂ ಕೂಡ ಕ್ಯೂರಿಯಾಸಿಟಿ ಇದೆ. ಇಷ್ಟು ದಿನ ನೋಡಿದ್ದಲ್ಲ, ಸುದೀಪ್ ಅವ್ರ ಹತ್ರ ಹೇಳಿದ್ರು ನೀವೆಲ್ಲರೂ ಕೂಡ ಓಟ್ ಹಾಕ್ಬೋದು, ಇಲ್ಲಿ ಗಂಟ ನಡೆದಿದ್ದು ಒಂದ್ ಲೆಕ್ಕ, ಇನ್ ಮುಂದೆ ನಡೆದಿದ್ದು ಇನ್ನೊಂದ್ ಲೆಕ್ಕ ಅಂತ. ಹಂಗಾಗಿ ನೀವು ಯಾರಿಗೆ ಓಟ್ ಹಾಕ್ಬೇಕು ಅಂದ್ರೆ ಈಗ ಅಲ್ಲೇ ವೋಟಿಂಗ್ ಪವರ್ಗಳೆಲ್ಲ ಓಪನ್ ಆಗಿದೆ. ನೀವೆಲ್ಲರೂ ಕೂಡ ದಯಮಾಡಿ ತೊಂಬತ್ತೊಂಬತ್ತು ಓಟ್ಲು ಓಟ್ಗಳನ್ನ ನೀವು ಹಾಕೋದ್ರ ಮುಖಾಂತರ ನಿಮ್ಮ ಕಂಟೆಸ್ಟೆಂಟ್ನ ಸಪೋರ್ಟ್ ಮಾಡ್ಬೋದು. ಹಂಗಾಗಿ ಗಿಲ್ಲಿ ನಿಜವಾಗ್ಲೂ ಕೂಡ ಆ, ಒಂದ್ ರೀತಿ ಫೈನಲ್ಗೆ ಹೋಗಿರೋದು ನಮ್ಗೆ ಎಲ್ಲರೂ ಕೂಡ ತುಂಬಾ ಖುಷಿ ಆಗ್ತಾ ಇದೆ. ನಾನೊಬ್ಬ ಅಂತ ಅಲ್ಲ, ನನಗೆ ಗಿಲ್ಲಿ ಪರನೇ ಅಂತ ಅಲ್ಲ, ಇಡೀ ಕರ್ನಾಟಕ ಜನತೆ ಮತ್ತೆ ಗಿಲ್ಲಿಯ ವ್ಯಕ್ತಿತ್ವ ಎಲ್ರಿಗೂ ಅಷ್ಟು ಇಷ್ಟ ಆಗ್ತಾ ಇದೆ. ಹಂಗಾಗಿ ಮಲ್ಲಮ್ಮ ಬಂದಿರೋದು ಇವತ್ತು ಏನು ಇರುತ್ತೆ ಕ್ಯೂರಿಯಾಸಿಟಿ, ಮಲ್ಲಮ್ಮನ ಯಾಕೆ ಕರ್ಸಿದ್ದಾರೆ, ಹೊರಗಡೆ ಹೋದವ್ರು ಮತ್ತೆ ಕರ್ಸುವಂಗಿಲ್ಲ, ಯಾಕಂದ್ರೆ ಕೆಲವು ಗೌಪ್ಯಗಳನ್ನ ಹೇಳ್ಬಿಡ್ತಾರೆ. ಆದ್ರೂ ಮಲ್ಲಮ್ಮ ಬಂದಿದ್ದಾಳೆ, ಕ್ಯೂರಿಯಾಸಿಟಿ ಇದೆ. ನಿಮ್ಗೆ ಏನ್ ಅನ್ನಿಸ್ತು ಮುಖ್ಯವಾಗಿ ಕಮೆಂಟ್ ಮಾಡಿ ದಯವಿಟ್ಟು. ಮಲ್ಲಮ್ಮ ಬಂದಿದ್ದು ಮತ್ತೆ ಮಲ್ಲಮ್ಮ ಗಿಲ್ಲಿ ಜೊತೆ ಬೆರೀತಿರುವಂಗೆ ಧ್ರುವನ್ ಜೊತೆ ಬೆರೀತಾ ಇಲ್ಲ, ಮತ್ತೆ ಈ ಜೊತೆಗೆ ಇನ್ನೊಂದು ಬೆರೀತಾ ಇಲ್ಲ, ಇದಕ್ಕೆ ಏನು ಅನ್ಸುತ್ತೆ ನೀವು ಕಮೆಂಟ್ ಮಾಡಿ. ಜೊತೆಗೆ ಆ ಇದು ಮ- ಗಿಲ್ಲಿ ಮತ್ತೆ ಇದು ಕ- ಕಾ ಯಾರು ಧ್ರುವಂತು ಮತ್ತೆ ಯಾರು ಅಶ್ವಿನಿ ಮತ್ತೆ ಒಂದಾಗ್ಬಿಟ್ಟಿದ್ದಾರೆ. ಅಯ್ಯೋ ಯಾರಿಲ್ದರು ನಿನಗೆ ನಾನು ನನಗೆ ನೀನು ಅಂತ ಇಬ್ರು ಹೆಗಲ ಮೇಲೆ ಕೈ ಹಾಕೊಂಡು ಓಡಾಡ್ತಿದ್ದಾರೆ. ನಿಜವಾಗ್ಲೂ ಕೂಡ ನಿನಗೆ ನಾನು ನನಗೆ ನೀನು, ಅಯ್ಯೋ ಈ ತರದ ಒಂದು ಹಾಡು ಸಿನಿಮಾ ಕ್ಷೇತ್ರ ಸಿನಿಮಾಕ್ಕೆ ಸರಿ, ಆದ್ರೆ ಈ ಬಿಗ್ ಬಾಸ್ ಸರಿಯಾಗುತ್ತಾ, ಇವ್ರ ಕತೆ ಏನಾಗುತ್ತೆ ನಿಜವಾಗ್ಲೂ ಕಾದ್ ನೋಡೋಣ. ಇದೇ ರೀತಿ ಬಿಗ್ ಬಾಸ್ನ ಪ್ರತಿಯೊಂದು ಅಪ್ಡೇಟ್ಗೋಸ್ಕರ ನಮ್ಮ ಚಾನೆಲ್ನ ದಯವಿಟ್ಟು ನೋಡ್ತಾ ಇರಿ. ಹೊಸ್ದಾಗಿ ನೋಡಿದವ್ರು ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಮಗೆ ಒಂದು ರೀತಿ ಆಸ್ತಿ ಇದ್ದಂಗೆ, ಅದು ಹಣ ಬರೋದಿಲ್ಲ, ಅದು ಆಸ್ತಿ ಇದ್ದಂಗೆ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದೀವಿ. ಧನ್ಯವಾದ, thank you. ಇದೇ ರೀತಿ ನಮ್ಮ ವಿಡಿಯೋ ನೋಡ್ತಾ ಸಪೋರ್ಟ್ ಮಾಡಿ. Thank you.